ಸರ್ಕಾರಿ ಶಾಲೆಗಳ ಪ್ರಾರಂಭ ದಿನವೇ ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯಪುಸ್ತಕ, ಎರಡು ಜೊತೆ ಸಮವಸ್ತ್ರಗಳನ್ನು ನೀಡಲಾಗುವುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ತಿಳಿಸಿದ್ದಾರೆ. ಶಾಲಾ ಪ್ರಾರಂಭಕ್ಕೂ ಮುನ್ನವೇ ಸ್ವಚ್ಛತೆ ಇರುವ ವ್ಯವಸ್ಥೆಯಲ್ಲಿಯೇ ಸುಣ್ಣ, ಬಣ್ಣ, ಚಿತ್ರಗಳ ಬಿಡಿಸುವ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಲಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣ, ಬಿಸಿಯೂಟ, ಸಮವಸ್ತ್ರ, ಪಠ್ಯಪುಸ್ತಕ, ಶೂ, ಹಾಲು, ರಾಗಿ ಮಾಲ್ಟ್, ಮೊಟ್ಟೆ, ಬಾಳೆಹಣ್ಣು ವಿತರಣೆ ಮಾಡುತ್ತಿದ್ದು ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್ ಮನವಿ ಮಾಡಿಕೊಂಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಈಗಾಗಲೇ ಪ್ರಾರಂಭ ಆಗುವಂಥ ಎಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ವರ್ಷದ ಆರಂಭದಲ್ಲಿಯೇ ಮಕ್ಕಳಿಗೆ ದಾಖಲಾತಿಯನ್ನು ಮಾಡಿಕೊಳ್ಳುವಂಥದ್ದು, ದಾಖಲಾತಿಯ ಸಂದರ್ಭದಲ್ಲಿಯೇ ಪಠ್ಯಪುಸ್ತಕ ಮತ್ತು ಸಮವಸ್ತ್ರಗಳನ್ನು ವಿತರಣೆ ಮಾಡುವಂಥ ಎಲ್ಲ ಕ್ರಮವನ್ನು ನಾವೀಗಾಗಲೇ ಕೈಗೊಂಡಿದ್ದೇವೆ. ಈಗ ಪಠ್ಯಪುಸ್ತಕಗಳು ಮತ್ತು ಸಮವಸ್ತ್ರಗಳು ಶಾಲೆ ತಲುಪಿದವೆ. ಆ ಒಂದು ಎರಡೂ ಜೊತೆ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕಗಳನ್ನು ಮಕ್ಕಳಿಗೆ ಒಟ್ಟಿಗೆ ನೀಡಿ ಪಠ್ಯಪುಸ್ತಕ ಒಂದು ಎಲ್ಲರಿಗೂ ಯಾವುದೇ ತೊಂದರೆಯಾಗದಂಥ ರೀತಿಯಲ್ಲಿ ತಲುಪುವಂಥ ವ್ಯವಸ್ಥೆಯನ್ನು ನಾವು ಸಿ ಆರ್ ಪಿ ಅವರು, ಇ ಸಿ ಅವರ ಒಂದು ಅನುಷ್ಠಾನ ಮಾಡುವಂಥ ಹಂತದಲ್ಲಿ ಕ್ರಮವಹಿಸಿದ್ದೇವೆ. ಅದೇ ರೀತಿ ಎರಡೂ ಜೊತೆ ಸಮವಸ್ತ್ರಗಳಿಗಾಗಲೇ ನಮ್ಮ ತಾಲೂಕಿಗೆ ಸರಬರಾಜಾಗಿದ್ದು, ಆ ಎರಡು ಜೊತೆ ಸಮವಸ್ತ್ರಗಳನ್ನು ಸಹ ಶಾಲೆಗೆ ಸರಬರಾಜು ಮಾಡಿದ್ದೇವೆ. ದಾಖಲಾತಿಯ ಸಂದರ್ಭದಲ್ಲಿ ಎರಡೂ ಜೊತೆ ಸಮವಸ್ತ್ರಗಳನ್ನು ಒಟ್ಟಿಗೆ ಮಕ್ಕಳಿಗೆ ವಿತರಣೆ ಮಾಡಿ ಆ ಮಕ್ಕಳು ಒಂದು ಎರಡು ಜೊತೆ ಸಮವಸ್ತ್ರಗಳನ್ನು ಹೊಲಿಸ್ಕೊಂಡು ಮತ್ತು ಶಾಲೆಗೆ ಧರಿಸ್ಕೊಂಡು.